ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ. ಎಷ್ಟೇ ಪರ್ಸನಲ್ ಕೆಲಸಗಳಿದ್ರೂ ತನ್ನ ಬಿಸ್ನೆಸ್ ವಿಚಾರದಲ್ಲಿ ವಿರಾಜ್ ಸಿಕ್ಕಾಪಟ್ಟೆ ಎಚ್ಚರದಿಂದಿರ್ತಾನೆ. ಹೀಗಾಗಿ ಆಫೀಸಿಗೆ ಬಂದ್ಬಿಟ್ಟಿದ್ದ. ಮೊನ್ನೆಯಷ್ಟೇ ಮದುವೆ ಆಗಿದೆ, ಬಾಸ್ ಇವತ್ತು ಬರಲ್ಲ ಎನ್ನುವ ಹಾಗೆ ಆಫೀಸಿನ ಸಿಬ್ಬಂದಿಗಳು ಮೀಟಿಂಗ್ ಶುರು ಮಾಡ್ಕೊಂಡಿದ್ರು. ಅದಲ್ಲದೆ ವಿರಾಜ್ ಬರುವುದು ಯಾರೂ ಊಹಿಸಿರಲಿಲ್ಲ. ಇವನು ಸಹ ಎಂದಿನಂತೆ 11 ಗಂಟೆಗೆ ಬಾರದೆ 3 ಗಂಟೆಗೆ ಆಫೀಸಿಗೆ ಮುಖ ಮಾಡಿದ್ದ. ಹರೀಶ್ ಜೊತೆಗೆ ಬಂದವನು ಆಫೀಸಿನೊಳಗೆ ಬಂದರೂ ಬಾರದ ಹಾಗೆ ತನ್ನ ಆಫೀಸಿನ ಸಿಬ್ಬಂದಿಗಳ ಮಾತು ಕೇಳ್ತಾ ನಿಂತು ಬಿಟ್ಟ. ಫ್ಯಾಷನ್ ಇಂಡಸ್ಟ್ರೀಸ್ ಹೆಡ್ ಅಲ್ವಾ, ಅದಕ್ಕೆ ಡಿಫ್ರೆಂಟಾಗಿ ಥಿಂಕ್ ಮಾಡಿ ಕರ್ಚೀಫ್ನಲ್ಲೇ ಮದುವೆ ಆಗಿದ್ದಾರೆ. ಆದರೂ ಕರ್ಚೀಫ್ ಕಟ್ಕೊಂಡು ಸಿರಿ ಎಲ್ಲ ಕಡೆ ಹೇಗೆ ಓಡಾಡ್ತಾಳೆ? ಅಷ್ಟು ಕೋಟಿ ಇದ್ರೂ ಒಂದು ತಾಳಿ ತಗೊಳ್ಳೋಕೆ ಕಷ್ಟನಾ? ಪಾಪ ಹುಷಾರು ಹುಡುಗರು ಇನ್ಮುಂದಕ್ಕೆ ತಾಳಿ ಬದಲು ಕರ್ಚೀಫ್, ಮಾಸ್ಕು, ಕೀ ಚೈನ್ ಹಾಕಿ ಯಾವಾಗ ಬೇಕಾದರೂ ಮದುವೆ ಆಗ್ಬೋದು ಎಂದು ಅವರವರೇ ಹಾಸ್ಯ ಮಾಡಿಕೊಂಡು ಮಾತಾಡೋದು ನೋಡ್ತಾ ವಿರಾಜ್ಗೆ ಕೋಪ ಮುಗಿಲೇರಿತು. ತನ್ನ ಬಾಸ್ ಕೋಪ ನೋಡಿ ಎಲ್ಲರನ್ನೂ ಸುಮ್ಮನಿರಿಸಲು ಹರೀಶ್ ಮುಂದಾದಾಗ ಸುಮ್ಮನೆ ನಿಂತ್ಕೋ ಎಂದು ಸನ್ನೆ ಮಾಡಿದ್ದ ವಿರಾಜ್. ಅವರಿಂದ ಆ ಧನುಷ್ ಸನ ಮದುವೆ ಕೂಡ ನಿಂತಿದೆ, ಅವ್ರಿಗೆ ಇನ್ನೊಂದು ಕರ್ಚೀಫ್ ಸಿಗ್ಲಿಲ್ವೇನೋ ಎಂದು ಮತ್ತೆ ಹಾಸ್ಯ ಮಾಡಿಕೊಂಡು ಹೈಫೈ ಮಾಡಿಕೊಂಡ್ರು. ಅಲ್ಲ, ಮದ್ವೆನೇ ಈ ರೇಂಜಿಗೆ ಮಾಡ್ಕೊಂಡಿರ್ತಾರೆ, ಇನ್ನು ಹನಿಮೂನ್ ಏನು ಗೋಡನ್ನಲ್ಲಿ ಮಾಡ್ಕೊಳ್ತಾರಾ? ಆಸ್ಪತ್ರೆಯಲ್ಲಿ ಮದುವೆ ಆಗಿದ್ದಾರೆ, ಮೋಸ್ಟ್ಲಿ ಆಪರೇಷನ್ ಥಿಯೇಟರ್ನಲ್ಲಿ ಮಾಡ್ಕೋಬೋದು ಎಂದು ಮತ್ತೊಮ್ಮೆ ಹಾಸ್ಯ ಮಾಡಿಕೊಂಡು ನಗುವಾಗ, ಇಲ್ಲ, ನಿಮ್ಮ ನಿಮ್ಮ ಮನೆಗೆ ಬಂದು ಮಾಡ್ಕೊಳ್ಳೋಣ ಅಂತಿದ್ದೀನಿ, ಓಕೆನಾ ಎನ್ನುವ ಬೆಚ್ಚಿಸಿ ಬೀಳುವ ಧ್ವನಿ ಕೇಳಿ ಬಂತು. ಎಲ್ಲರಿಗೂ ಅದು ವಿರಾಜ್ ಸಿಂಹಾದ್ರಿಯ ಧ್ವನಿ ಎಂದು ತಿಳಿಯಿತು. ತಕ್ಷಣ ತಲೆ ತಗ್ಗಿಸಿ ನಿಂತರು. ಇಲ್ಲಿ ಎಷ್ಟು ಜನ ನಿಂತಿದ್ದೀರಾ ಅಷ್ಟು ಜನ ಔಟ್ ಎಂದ. ಎಲ್ಲರೂ ಗಾಬರಿಯಾಗಿ ಸಾರಿ ಸರ್ ಎಂದರು. ಎಲ್ಲರ ಸುತ್ತ ಹೆಜ್ಜೆಯಾಗುತ್ತಾ ಬಂದವನು, ಏನ್ರಮ್ಮ ಮನೆ ಮನೆ ಮೀನಾಕ್ಷಿಗಳ, ಇವೆಲ್ಲ ಮಾತಾಡೋಕೆನಾ ನೀವೆಲ್ಲ ಫ್ಯಾಷನ್ ಡಿಸೈನರ್ಸ್ ಆಗಿರೋದು? ನಿಮಗೆ ನಾನಿಲ್ಲಿ ಕೆಲಸ ಕೊಟ್ಟಿರೋದು ನೀವು ಡಿಸೈನ್ ಡಿಸೈನ್ ಆಗಿ ಮಾತಾಡಲಿ ಅಂತ ಅಲ್ಲ, ಏನಾದರೂ ದಬ್ಬಾಕ್ಲಿ ಅಂತ. ಎಷ್ಟಕ್ಕೂ ನಾನು ಹೇಗೆ ಮದುವೆ ಆದರೆ ನಿಮಗೇನು? ನಾನು ನನ್ನ ಹೆಂಡತಿಗೆ ಕರ್ಚೀಫ್ ಕಟ್ತೀನೋ, ತಾಳಿ ಕಟ್ತೀನೋ, ಇಲ್ಲ ನೇಣಿನ ಕುಣಿಕೆನೇ ಹಾಕ್ತೀನೋ ನಿಮಗೇನು? ನಿಮ್ದೆಷ್ಟೋ ಅಷ್ಟು ನೋಡ್ಕೊಳ್ಳೋಕ್ಕೆ ಎಕ್ಸ್ಟ್ರಾ ಸ್ಯಾಲ್ರಿ ಕೊಡಬೇಕಾ ಎಂದು ದುರುಗುಟ್ಟಿ ಕೇಳಿದಾಗ, ಇಲ್ಲ ಸರ್, ಅದು ಕೆಲವರು ಕಾಮೆಂಟ್ ಮಾಡ್ತಿದ್ರು ಅದಕ್ಕೆ ಎಂದು ಅವಳ್ಯಾರೋ ಮೊಬೈಲ್ನಲ್ಲಿ ವಿರಾಜ್ ಸಿರಿ ಫೋಟೋ ಬಳಸಿ ಏನೇನೋ ಬರೆದದ್ದು ತೋರಿಸಿದಾಗ ಆಡ್ಕೊಳ್ಳೋರ್ ಬಾಯಿಗೆ ಪ್ಲಾಸ್ಟರ್ ಇನ್ನೂ ಯಾರೂ ಕಂಡಿಡ್ದಿಲ್ಲ. ಆದರೆ ಅವ್ರ ಬಾಯಿಗೆ ಪರ್ಮನೆಂಟ್ ರೆಸ್ಟ್ ಕೊಡೋದು ನನಗೆ ಕಷ್ಟದ ಕೆಲಸ ಅಲ್ಲ. ಇನ್ನು ಸ್ವಲ್ಪ ಹೊತ್ತು ನೀವೆಲ್ಲ ಇಲ್ಲೇ ಇದ್ದರೆ ಆಫೀಸ್ ಮುಂದೆ ಆಂಬುಲೆನ್ಸ್ ಬರೋದು ತಪ್ಪಲ್ಲ ಎಂದ. ತಕ್ಷಣ ಎಲ್ಲ ಅಲ್ಲಿಂದ ಜಾಗ ಖಾಲಿ ಮಾಡಿದ್ರು. ಅದೇ ಬೇಸರದಲ್ಲೇ ಬಂದು ತನ್ನ ಕ್ಯಾಬಿನ್ ಸೇರಿದ ವಿರಾಜ್. ಹರೀಶ್ಗೆ ಏನೋ ಹೇಳಬೇಕು ಅನ್ನಿಸ್ತಿತ್ತು. ಹೇಳಿದ್ರೆ ವಿರಾಜ್ ಏನ್ ಮಾಡ್ತಾನೋ ಎನ್ನೋ ಭಯ ಬೇರೆ. ಅವನ ಹಾವಭಾವ ಅರಿತವನು, ಹೇಳು, ನೀನೇನಾದ್ರೂ ಹೇಳೋದಿದ್ರೆ ಒದ್ರಿ ಹೋಗು ಎಂದ. ನನ್ನ ಬಾಸ್ ಕಡೆ ನೋಡಿ, ಅದು ಬಾಸ್, ಅದೇನಂದ್ರೆ ಎಂದು ರಾಗ ತೆಗೆದವನ ಕಡೆ ಕೆಂಗಣ್ಣು ಬೀರಿ, ಹೇಳ್ತೀಯಾ ಇಲ್ಲ ನಿನ್ಗೂ ಮಹಾಮಂಗಳಾರತಿ ಎತ್ತಬೇಕಾ ಎಂದ. ಬೇಡ ಬಾಸ್, ಅದೇನಂದ್ರೆ ಬಾಸ್, ನೀವು ಸಿರಿ ಮೇಡಮ್ ಮದುವೆ ಆಗಿದ್ದೀರಾ ಅಂತ ಎಲ್ರಿಗೂ ಗೊತ್ತು ಬಾಸ್. ಆದರೆ ಒಂದು ಹೆಣ್ಣಿಗೆ ಎಂದವನು ಯಾಕೋ ಹೆದರುತ್ತಿದ್ದ ಹೇಳಲು. ಅದೇನಂತ ಹೇಳು ಎಂದು ವಿರಾಜ್ ಎದ್ದು ನಿಂತು ಕೇಳಿದಾಗ ಸ್ವಲ್ಪ ಆಲೋಚಿಸುವ ಹರೀಶ್, ಬಾಸ್, ನೀವು ಬ್ಯಾಂಕ್ ATM card pin ಜಾಗದಲ್ಲಿ ನಿಮ್ಮ ಹೆಸರು ಹಾಕಿದ್ರೆ ತಗೊಳುತ್ತಾ ಎಂದ. ತಲೆಯಿಲ್ಲದ ಪ್ರಶ್ನೆ ಎನ್ನುವ ಹಾಗೆ ದುರ್ಗುಟ್ಟಿ, ಅದೇಂಗೆ ತಗೊಳುತ್ತೆ ಎಂದ. ಇಲ್ಲ ಬಾಸ್, ತಗೊಳುತ್ತೆ ಅನ್ಸುತ್ತೆ, ಯೋಚನೆ ಮಾಡಿ ಎಂದ. ನಿನಗೆ ತಲೆಗಿಲೆ ಲೂಸ್ ಆಗಿದ್ಯಾ? ಯಾಕೆ ತಗೊಳುತ್ತೆ? ಅಕೌಂಟ್ ಬ್ಲಾಕ್ ಆಗತ್ತೆ, ಪಿನ್ ಕಣೋ ಅದು, ವಾಟ್ಸ್ ರಾಂಗ್ ವಿತ್ you ಎಂದು ಅರಚಿದವನು ಹಲ್ಲು ಕಚ್ಚಿದ. ಮತ್ತೆ ಕಾಫಿ ಮಾಡೋಕೆ ಟೀ ಪುಡಿ ಬಳಸಿದ್ರೆ ಎಂದ. ಕಾಫಿ ಮಾಡೋಕೆ ಯಾರಾದರೂ ಟೀ ಪುಡಿ ಹಾಕ್ತಾರಾ? ಏನೋ ಆಗಿದೆ ಗೂಬೆ ಎಂದು ಬೈದೇ ಬಿಟ್ಟ ವಿರಾಜ್. ಮತ್ತೆ ನ್ಯೂಸ್ ಪೇಪರ್ ಜಾಗದಲ್ಲಿ ಟಿಶ್ಯೂ ಪೇಪರ್ ಇಟ್ಟರೆ ಪ್ರಾಬ್ಲಮ್ ಇಲ್ಲ ಅಲ್ವಾ ಬಾಸ್ ಎಂದ. ವಿರಾಜ್ ಕಣ್ಣು ಕಿರಿದಾಗಿತ್ತು. ಹಾಗೆ ಲ್ಯಾಪ್ಟಾಪ್ ಬದಲು TV ತಂದರೂ ನಡೆಯುತ್ತೆ ಅಲ್ವಾ ಬಾಸ್ ಎಂದ. ವಿರಾಜ್ ಈ ಬಾರಿ ಅವನ ಬಳಿ ನಡೆದು ಬಂದು ಭುಜದ ಮೇಲೆ ಕೈ ಹಾಕಿ, ಇಲ್ಲಿ ನಿನ್ನ ಬದಲು ಮಾಡಿದ್ರೂ ನಡೆಯುತ್ತೆ ಅಲ್ವಾ ಹರಿ ಎಂದಾಗ, ಅಯ್ಯೋ ಬಾಸ್ ಹಾಗೆ ಮಾಡಬೇಡಿ ಎಂದು ಉಗುಳು ನುಂಗಿದಾಗ, ಮತ್ತೆ ಇಷ್ಟೊತ್ತು ಲ್ಯಾಪ್ಟಾಪ್ ಬದಲು TV, ಕಾಫಿಗೆ ಟೀ ಪುಡಿ, ನ್ಯೂಸ್ ಪೇಪರ್ ಬದಲು ಟಿಶ್ಯೂ ಅಂತ ಏನೇನೋ ಹೇಳ್ತಿದ್ಯಾ? ಯಾವ್ದ್ಯಾವುದು ಎಲ್ಲೆಲ್ಲಿ ಹೇಗಿರಬೇಕೋ ಹಾಗೇ ಇರಬೇಕು ಎಂದು ವಿರಾಜ್ ಹೇಳಲು, ಮತ್ತೆ ಕಾಫಿ ಮಾಡೋಕ್ಕೆ ಕಾಫಿ ಪುಡಿ ಬೇಕು, ನ್ಯೂಸ್ ಪೇಪರ್ ಜಾಗದಲ್ಲಿ ನ್ಯೂಸ್ ಪೇಪರ್ ಇರಬೇಕು, ATM ಕಾರ್ಡ್ಗೆ ಅದರ ಪಿನ್ ಒತ್ತಬೇಕು ಅಲ್ವಾ ಸರ್ ಎಂದ. ಹೌದು ಎಂದವನ ನೋಡ್ತಾ, ಮತ್ತೆ ತಾಳಿ ಜಾಗದಲ್ಲಿ ಏನಿರಬೇಕು ಬಾಸ್ ಎಂದು ವಿರಾಜ್ ರೀತಿಯಲ್ಲೇ ಪ್ರಶ್ನೆ ಮಾಡಿ ಬಾಸ್ನ ಸಿಕ್ಸಿದ್ದ ಹರೀಶ್. ತಕ್ಷಣ ವಿರಾಜ್ ತೆಪ್ಪಗಾಗಿದ್ದ. ಬಾಸ್, ಎಲ್ಲ ವಸ್ತುಗಳಿಗೂ ಅದರದ್ದೇ ಮಹತ್ವ ಇದೆ. ಒಂದು ಹೆಣ್ಣಿಗೆ ಮೈತುಂಬ ಬಂಗಾರ ಹಾಕಿದ್ರೂ ಅವಳ ಮೊದಲ ಪ್ರಾಮುಖ್ಯತೆ ಮಾತ್ರ ತಾಳಿಗೆ. ಯಾಕಂದರೆ ಅದಕ್ಕೆ ಯಾರೂ ಬೆಲೆ ಕಟ್ಟೋಕ್ಕಾಗಲ್ಲ. ಸಿರಿ ಮೇಡಮ್ಗೆ ನೀವು ಸುಖದ ಸುಪ್ಪತ್ತಿಗೆ ತೋರಿಸಿದ್ರು, ಸಾವಿರ ಸತಿ ಗಂಡ ಅಂತ ನೆನಪಿಸಿದ್ರು ಅವ್ರ ಕೊರಳು ಖಾಲಿ ಇದ್ದರೆ ಆ ಗಂಡನ ಸ್ಥಾನಕ್ಕೆ ಬೆಲೆ ಇರಲ್ಲ.
ಬಾಸ್ ಮೇಲೆ ನನಗೆ ತುಂಬ ಗೌರವ ಇದೆ. ಪ್ರತಿ ನಿರ್ಧಾರನೂ ಸರಿ ಅಂತ ವಾದ ಮಾಡುವಷ್ಟು ನಂಬಿಕೆ, ವಿಶ್ವಾಸ, ಹೆಮ್ಮೆ ಇದೆ. ಇದಕ್ಕೂ ಪರಿಹಾರ ನೀವು ಕೊಡ್ತೀರಾ ಅನ್ನೋ ನಿರೀಕ್ಷೆ ಇದೆ ಎಂದವನು, ಬಾಸ್, ಪೆನ್ಡ್ರೈವ್ನ IT ಟೀಮ್ಗೆ ಕೊಟ್ಬರ್ತೀನಿ ಎಂದು ಹೋದ. ಹರೀಶ್ ಬುದ್ಧಿವಂತಿಕೆಯಿಂದ ವಿರಾಜ್ಗೆ ತಾಳಿ ಬಗ್ಗೆ ತಿಳಿ ಹೇಳ್ದ. ಅದರ ಚಿಂತೆಯಲ್ಲಿ ಕೂತ ವಿರಾಜ್ಗೆ ಆಗಲೇ ಆಫೀಸ್ನವರು ಬೆಳಿಗ್ಗೆ ತನ್ನ ತಂದೆ ಆಡಿದ ಮಾತುಗಳೆಲ್ಲ ಕಾಡಲು ಶುರು ಮಾಡಿದ್ವು. ಇತ್ತ ಸಿರಿ ತಲೆಯಲ್ಲಿ ಆ ಕಾಲ್ ಡೀಟೇಲ್ಸ್ ಡಿಲೀಟ್ ಮಾಡಿದ್ದು ಯಾರು ಎಂಬ ಪ್ರಶ್ನೆ ಓಡ್ತಿದೆ. ಹಾಗೆ ಗಿರಿಜಾ ಯಾಕೆ ಎರಡು ರೀತಿಯಲ್ಲಿ ಮಾತಾಡ್ತಾ ಆಟ ಆಡ್ತಿದ್ದಾರೆ ಎನ್ನುವ ಸಂಶಯ ಬೇರೆ ಮೂಡಿದೆ. ಜೊತೆಗೆ ಧೀರೇಂದ್ರ ಹೇಳಿದ ಹಾಗೆ ತಾನು ವಿರಾಜ್ ಸರ್ನ ಅನುಮಾನಿಸಿ ತಪ್ಪು ಮಾಡಿದ್ದೀನಾ ಎನ್ನುವ ಅಳಕು ಬೇರೆ ಮೂಡಿದೆ. ಹಾಗೆ ರೂಮಲ್ಲಿದ್ದ ಕನ್ನಡಿ ನೋಡ್ಕೊಂತಿದ್ದವಳಿಗೆ ತನ್ನ ಕೊರಳು ಕಂಡಿತ್ತು. ವಿರಾಜ್ ಕಟ್ಟಿರುವ ತಾಳಿ ನೋಡ್ತಾ ಅವನ ತಂದೆ ನಿಮ್ಮದೆಂಥ ಸಂಬಂಧ ಅಂತ ಕೇಳಿದ್ದು ನೆನೆದು ಚಿಂತೆಗೆ ಬಿದ್ಲು. ಯಾಕೋ ಅವಳ ಮನಸ್ಸು ಕೂಡ ಗಂಡ ಅಲ್ಲ ಅಂದರೆ ಇಲ್ಲಿರೋ ಅವಶ್ಯಕತೆಯೇ ಇಲ್ವಲ್ಲ, ಇದು ನಿನ್ನ ಗಂಡನ ಮನೆಯಂತಲೇ ಅಲ್ವಾ ಇಲ್ಲಿರೋದು ನೀನು ಎಂದು ಪ್ರಶ್ನೆ ಮಾಡ್ತಿತ್ತು. ನನ್ನ ಮೊಬೈಲ್ಗೆ ಮದುವೆ ದಿವಸ ಕರೆ ಬಂದಿಲ್ಲ ಅಂದಿದ್ರೆ ನಾನು ವಿರಾಜ್ ಸರ್ನ ಅನುಮಾನಿಸ್ತಿದ್ನ? ಖಂಡಿತ ಇಲ್ಲ. ಆ ಒಂದು ಕಾಲಿಂದ ವಿರಾಜ್ ಸರ್ ಮೇಲೆ ನನಗೆ ಅನುಮಾನ, ಅಪನಂಬಿಕೆ ಬಂದಿತ್ತು. ಆ ಕರೆ ಈಗ ಡಿಲೀಟ್ ಆಗಿದೆ. ಯಾರು ಮಾಡಿರ್ಬೋದು ಅದನ್ನು ಡಿಲೀಟ್? ಯಾರು ಮಾಡಿದ್ರೂ ಅದು ಈ ಮನೆಯವರೇ ಆಗಿರಬೇಕು. ಯಾಕಂದರೆ ಮೊಬೈಲ್ನ ನಾನು ನೇರವಾಗಿ ಇಲ್ಲಿಗೆ ತಂದಿತ್ತು. ಹಾಗಾದರೆ ಯಾರು ಡಿಲೀಟ್ ಮಾಡೋಕ್ಕೆ ಸಾಧ್ಯ? ಗಿರಿಜಾ ಅಮ್ಮನ? ಅವ್ರಿಗೆ ವಿರಾಜ್ ಸರ್ ಮೇಲೆ ಏನಾದರೂ ದ್ವೇಷ ಇದೆಯಾ? ವಿರಾಜ್ ಸರ್ ಯಾಕೆ ಅವರನ್ನು ಇಷ್ಟಪಡಲ್ಲ? ತನ್ನಲ್ಲೇ ಅನುಮಾನಿಸಿಕೊಂಡು ಕನ್ನಡಿಯಲ್ಲಿ ಕಾಣ್ತಿದ್ದ ತನ್ನ ಕೊರಳಲ್ಲಿದ್ದ ಆ ತಾಳಿ ರೂಪದ ಬಟ್ಟೆಯನ್ನೇ ನೋಡ್ತಾ ನಿಂತಿರುವಾಗ ಪರಿಚಿತ ಕೈಗಳೇ ಅವಳನ್ನ ಬಳಸಿದ್ದು. ವಿರಾಜ್ ಸರ್, ನೀವಾ ಎಂದವಳು ಕನ್ನಡಿಯಲ್ಲಿ ಅವನ ಮೊಗ ನೋಡಲು, ನಾನೇ ಕಾಣೆ ಎಂದವನು ಕೆನ್ನೆಗೆ ಮುತ್ತಿಟ್ಟ. ಯಾಕೋ ಅವನೇನೋ ನಿನ್ನ ಹೆಂಡತಿ ಅಂತ ಒಪ್ಪಿ ಗಂಡನ ಹಾಗೆ ವರ್ತಿಸ್ತಿದ್ದಾನೆ, ಮತ್ತೆ ನೀನು ಎಂದು ಅವಳಿಗೆ ಅವರಪ್ಪ ಕೇಳಿದ ಮಾತು ನೆನಪಾಯ್ತು. ತಕ್ಷಣ ಅವನಿಂದ ದೂರ ಸರಿದು, ಇನ್ಮುಂದೆ ಈ ರೀತಿ ಮುತ್ತೆಲ್ಲ ಕೊಡಬೇಡಿ ಸರ್ ಎಂದಳು. ವಾಟ್? ಯಾಕೆ, ಏನಾದರೂ ರೋಗ ಬಂತೇನೆ ನಿಂಗೆ ಎಂದವನು ಕಾಲರ್ ಸಡಿಲಿಸಿಕೊಂಡ. ರೋಗ ಬಂದಿಲ್ಲ, ಯಾಕೋ ಈ ಮುತ್ತಿಗೆಲ್ಲ ಅರ್ಥವೇ ಗೊತ್ತಾಗ್ತಿಲ್ಲ, ಮತ್ತೆ ನನ್ನ ಮನಸ್ಸು ಒಪ್ತಿಲ್ಲ ಎಂದಳು. ಓ, ಅಂಥದ್ದೇನು ನೋಡ್ತಿದ್ಯೋ ಈ ಮಿಡಲ್ ಕ್ಲಾಸ್ ಮನಸ್ಸಲ್ಲಿ ಎಂದ. ತಕ್ಷಣ ಅವನ ಕಡೆ ನೋಡಿ, ನಿಮಗೆ ಎಲ್ಲ ಗೊತ್ತಾಗತ್ತಲ್ವಾ ಸರ್ ಎಂದಳು. ಬಂಗಾರಿ, ನನ್ನ ರೇಂಜಿಗಿದ್ರೆ ಅರ್ಥ ಆಗುತ್ತೆ, ನಿಮ್ಮದು ಮಿಡಲ್ ಕ್ಲಾಸ್ ರೇಂಜ್ ಅಲ್ವಾ, ಸೊ ಕಷ್ಟ ಎಂದವನ ನೋಡಿ, ನಿಮ್ಮದೇನೋ ಅಧಿಪತಿ ಜಾತಕ, ಕಲಿಯುಗದ ಲಂಕಾಧಿಪತಿ ಅಂತೆಲ್ಲ ಹೇಳ್ಕೊಡೋದು ಸುಮ್ಮನೆನಾ ಸರ್ ಎಂದವಳ ನೋಡಿ, ಪರವಾಗಿಲ್ವೇ, ನಿನಗೂ ಜೋರು ಮಾಡೋಕೆ ಬರುತ್ತೆ ಎಂದವನು ಅವಳ ನಡು ಬಳಸಿ, ನಿನ್ನ ಮನಸ್ಸಲ್ಲಿ ಈಗ ಈ ಹೈ ಕ್ಲಾಸ್ ಗಂಡ ಬೇಗ ಯಾಕೆ ಬಂದ ಅನ್ಸಿರ್ಬೇಕು ಅಲ್ವಾ ಎಂದ.
ಅಲ್ಲ ಎಂದಳು. ಮತ್ತೇನಂತ ಬೊಗಳೆ, ಒಳ್ಳೆ TV Serial ಥರ ಎಳಿಬೇಡ, ಮೊದಲೇ ಮೂಡ್ ಸರಿಗಿಲ್ಲ ಎಂದ. ಮೊದಲೇ ಆಫೀಸಲ್ಲಿ ಹರಿ ಮಾತುಗಳು ಕೇಳಿ ತಲೆ ಕೆಟ್ಟಿ ಏನೋ ನಿರ್ಧರಿಸಿಯೇ ಬಂದಿದ್ನಲ್ವಾ, ಅದಕ್ಕೆ. ಮತ್ತೆ ಬೈಬಾರ್ದು ಎಂದಳು. ಅವಳನ್ನೇ ಗುರಾಯಿಸಿದ. ಮತ್ತೆ ಈ ರೀತಿ ಗುರಾಯಿಸ್ಲೂಬಾರ್ದು ಎಂದಳು. ಕಿರಿಗಣ್ಣು ಮಾಡಿದ. ಮತ್ತೆ ಹೀಗೆ ವಜ್ರಮುನಿಯಂತೆ ನೋಡ್ಲೂಬಾರ್ದು ಎಂದಳು. ಕೈ ಕಟ್ಟಿಕೊಂಡು ನಿಂತ. ವಿರಾಜ್ ಸರ್, ಅದು ನಾನು ಅದು ಅದೇನಂದ್ರೆ ಎಂದು ಹೇಳಲು ಒದ್ದಾಡ್ತಿದ್ದವಳನ್ನ ನೋಡಿ, ಏನೇ ಅದು ನಾನು ನಾನು ಅದು ಅಂತ ಪದ್ಯ ಒಪ್ಪಿಸ್ತಿದ್ಯಾ, ಬೇಗ ಮ್ಯಾಟರ್ಗೆ ಬಾ ಎಂದ. ವಿರಾಜ್ ಸರ್, ನಾವು ಮದುವೆ ಆಗಿರೋದು ನಿಜ ತಾನೇ ಎಂದಳು. ಅವನಿಗೇನೂ ಅರ್ಥ ಆಗಲಿಲ್ಲ. ವಿರಾಜ್ ಸರ್, ಮದುವೆ ನಾನು ಎಂದು ಆಕೆ ಮುಂದೆ ಹೇಳೋ ಹೊತ್ತಿಗೆ, ಸರಿ ನಿನ್ನ ಡೈಲಾಗ್ ಪೂರ್ತಿ ತಲೆಗೆ ಬಂದಮೇಲೆ ಕರಿ, ಒಳ್ಳೆ ಶೆಲ್ ವೀಕ್ ಆಗಿರೋ ರಿಮೋಟ್ ಇಟ್ಕೊಂಡು ಬದುಕಬೇಕು ಕರ್ಮ ಎಂದು ಸ್ನಾನಕ್ಕೆ ಹೋದ. ಅವನು ಸ್ನಾನಕ್ಕೆ ಹೋದ ನಂತರ, ಏನೇ ಸರಿ ತಾಳಿ ಕಟ್ಟಿ ಅಂತ ಕೇಳೋಕು ಇಷ್ಟು ಹೆದರಿಕೆ ನಿಂಗೆ, ನೀನೇನು ಆಸ್ತಿ ಕೇಳ್ತಿದ್ಯಾ, ತಾಳಿ ತಾನೆ ಎಂದ್ಕೊಂಡು ಕನ್ನಡಿಯಲ್ಲಿ ಅವಳ ಮೊಗ ಅವಳೇ ನೋಡಿಕೊಂಡು ಹೇಳ್ಕೊಳ್ತಾ ಇರುವಾಗ, ಸ್ವಲ್ಪ ಜೋರಾಗಾದರೂ ಹೇಳ್ಕೊಳ್ಳೆ, ಅದಾದರೂ ಕೇಳ್ತಾ ಸ್ನಾನ ಮಾಡ್ತೀನಿ ಎಂದು ಹವಾಸ್ ಹಾಕಿದ್ದ ಲಂಕಾಧಿಪತಿ. ತೆಪ್ಪಗಾದಳು. ಸ್ನಾನ ಮುಗಿಸಿ ಬಂದವನು ತಲೆ ಒರೆಸಿಕೊಳ್ತಾ, ಏನೇ ಎಕ್ಸಾಮ್ನಲ್ಲಿ ಕೂತು ಪ್ರಶ್ನೆ ಗೊತ್ತಿದ್ದು ಉತ್ತರ ಗೊತ್ತಿಲ್ಲದ ಮಕ್ಕಳ ಥರ ಆಲೋಚನೆ ಮಾಡ್ತಿದ್ಯಾ, ಉತ್ತರ ಸಿಗ್ತಾ ಎಂದ. ಸರ್ ಸರ್ ಅದು ನಾನು ಎಂದು ಮಂಚದ ಮೇಲೆ ಕೂತು ಇರೋ ಬರೋ ಧೈರ್ಯವೆಲ್ಲ ಒಟ್ಟುಗೂಡಿಸಿಕೊಳ್ತಾ ಕಣ್ಮುಚ್ಕೊಂಡು, ಸರ್ ನನಗೆ ನೀವು ಪ್ಲೀಸ್ ತಾಳಿ ಕಟ್ಟಿ ಸರ್ ಎಂದಳು. ಅವನ ಕಡೆಯಿಂದ ಯಾವ ಪ್ರತಿಕ್ರಿಯೆ ಬರಲಿಲ್ಲ. ಕಣ್ಬಿಟ್ಟು ನೋಡಿದಾಗ ಯಾರೊಟ್ಟಿಗೋ ಹೊರಗಡೆ ಬಾಲ್ಕನಿಯಲ್ಲಿ ಮಾತಾಡ್ತಿದ್ದ.
ಫಾಲೋ ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.